ಚಿತ್ತಿಟ್ಟ ಕೇಳಾರಿ ಕುಂತಿರು ಜಾನ, ಪೀರ ಪೈಗಂಬಾರೋ ನಬಿಸಾಬೋ ಶರಣ.
ಚಿತ್ತಿಟ್ಟ ಕೇಳಾರಿ ಕುಂತಿರು ಜಾನ, ಪೀರ ಪೈಗಂಬರು ನಬಿ ಸಾಬೋ ಶರಣ.
ಚಿತ್ತಿಟ್ಟ ಕೇಳಾರಿ ಕುಂತಿರು ಜಾನ, ಪೀರ ಪೈಗಂಬಾರ ನಬಿಸಾಬೋ ಶರಣ.
ಚಿತ್ತಿಟ್ಟ ಕೇಳಾರಿ ಕುಂತಿರು ಜಾನ, ಪೀರ ಪೈಗಂಬರು ನಬಿ ಸಾಬೋ ಶರಣ.
ಮೈರಾಜ ಹೋಗಿದ್ರು ವರುಷಕ್ಕೊಂದಿನ, ಶಿಷ್ಯರ್ಗಿ ಹೇಳ್ತಾನ್ರಿ ಅಲ್ಲಿ ಸೂಚನ, ಶಿಷ್ಯರ್ಗಿ ಹೇಳ್ತಾನ್ರಿ ಅಲ್ಲಿ ಸೂಚನ. ಆಶಿಗಿ ಬೆಚ್ಚಗಿತ್ತು ಹೋಗಿ ಬರುತ್ತಾನ.
ಚಿತ್ತಿಟ್ಟ ಕೇಳಾರಿ ಕುಂತಿರು ಜಾನ, ಪೀರ ಪೈಗಂಬರು ನಬಿ ಸಾಬೋ ಶರಣ.
ಆದಾಗ ಕಂಡನೊಂದುದ ಕೃಷ್ಣ ಮೇನ, ಹೋದ ಕೊಟ್ರು ಎಣತಿಗೆ ತೊಳಿಯಂದ್ರು ಹಸನ.
ಆಜಾಗ ಕಂಡಾನೊಂದುದ ಕೃಷ್ಣ ಮೇನ, ಒಯ್ದ ಕೊಟ್ರು ಹೆಣತಿಗಿ ತೊಳಿ ಅಂದ್ರು ಹಸನ.
ಈ ಬರದಿಂದಳಗಿ ಮಾಡ ಮೋಹನ, ಈಡಂಗಿ ಹಾಕಂದ್ರು ಮಾಸಲಿ ಸಾಮಾನ, ಈಡಂಗಿ ಹಾಕಂದ್ರು ಮಾಸಲಿ ಸಾಮಾನ. ಇಷ್ಟ ಹೇಳಿ ಜಳಕಕ್ಕ ವಾದಾನೋ ತಾನ.
ಚಿತ್ತಿಟ್ಟ ಕೇಳಾರಿ ಕುಂತಿರು ಜಾನ, ಪೀರ ಪೈಗಂಬರು ನಬಿ ಸಾಬೋ ಶರಣ.
ನದಿಯಾಗ ಇಳದಾನೋ ಮಾಡ್ಲಿಕ್ಕೆ ಸ್ನಾನ, ಜೋಲೋಗಿ ಮಾಡದಾಗ ಬಿದ್ದು ಹೈವಾನ.
ನದಿಯಾಗ ಎಳದಾನೋ ಮಾಡ್ಲಿಕ್ಕೆ ಸ್ನಾನ, ಜೋಲೋಗೆ ಮಡದಾಗ ಬೀತು ಹೈವಾನ.
ಯಾರಿಗೆ ತಿಳಿಲಿಲ್ರಿ ಶಂಬನ ಕಲ್ಪನ, ನಾರದ ಕಡಿಯಾಕ ಮಾಡ್ಯಾನೋ ದಾನ, ನಾರದ ಕಡಿಯಾಕ ಮಾಡ್ಯಾನೋ ದಾನ. ಗಂಡಸೋಗಿ ಹೆಂಗಸ ಆಗ್ಯಾನೋ ತಾನ.
ಚಿತ್ತಿಟ್ಟ ಕೇಳಾರಿ ಕುಂತಿರು ಜಾನ, ವೀರ ಪೈಗಂಬರೋ ನಬಿ ಸಾಬೋ ಶರಣ.
ಬಾರಾಟ ಮನಿಗೆ ಬಂದಾನೋ ತಾನ, ಹೆಣತಿಗೆ ಅಂತಾನೋ ಅಡಿಗಾಗಿಲ್ಲೇನ.
ಹಾರಾಟ ಮನೆಗೆ ಬಂದಾನೋ ತಾನ, ಹೆಣತಿಗೆ ಅಂತಾನೋ ಅಡಿಗಾಗಿಲ್ಲೇನ.
ಹೆಣತಿ ಅಂತಾಳು ಹುಚ್ಚ ಹಿಡಿತೇನ.
ಬಂಗಿಶೇದಿ ಮಂಗ್ಯನಂಗ ಮಾತಾಡ್ತೀಯೇನ, ಬಂಗಿಶೇದಿ ಮಂಗ್ಯನಂಗ ಮಾತಾಡ್ತೀಯೇನ, ಬಾಳತ್ತ ಆಗಿಲ್ಲ ಮಾಡಿಕೆ ಸ್ನಾನ.
ಚಿತ್ತಿಟ್ಟ ಕೇಳಾರಿ ಕುಂತಿರು ಜಾನ, ವೀರ ಪೈಗಂಬರು ನಬಿಸಾಬೋ ಶರಣ.
ಅವರು ವರುಷದಂಗ ಕೈವಾಸಾದಿನೋ ನಾನ, ಮಕ್ಕಳನ್ನ ಹಡ್ದ ಬಾಳೆ ಮಾಡುವೆ ನಾನ.
ಬರು ವರುಷದಂಗ ಕೈವಾಸಾಗಿನೋ ನಾನ, ಮಕ್ಕಳನ್ನ ಹಡದ ಬಾಳ್ವೆ ಮಾಡುವೆ ನಾನ.
ಅವರು ವರುಷದಂಗ ಕೈವಾಸಾದಿನೋ ನಾನ, ಮಕ್ಕಳನ್ನ ಹಡ್ದ ಬಾಳೆ ಮಾಡುವೆ ನಾನ.
ಬರು ವರುಷದಂಗ ಕೈವಾಸಾಗಿನೋ ನಾನ, ಮಕ್ಕಳನ್ನ ಹಡದ ಬಾಳ್ವೆ ಮಾಡುವೆ ನಾನ.
ಜಿಂಕೆಯು ಹೋದರಿ ಬಗಿಲ ಕರ್ಬಿನ, ಜೋಲೋಗಿ ಮಡದಾಗ ಬಿದ್ದಳೋ ತಾನ, ಜೋಲೋಗಿ ಮಡದಾಗ ಬಿದ್ದಳೋ ತಾನ, ಹೆಂಗಸೋಗಿ ಗಂಡಸ ಆಗನು ತಾನ.
ಚಿತ್ತಿಟ್ಟ ಕೇಳಾರಿ ಕುಂತಿರು ಜಾನ, ವೀರ ಪೈಗಂಬರೋ ನಬಿಸಾಬೋ ಶರಣ.
ಅವರು ವರುಷದಂಗ ಕೈವಾಸಾದಿನೋ ನಾನ, ಮಕ್ಕಳನ್ನ ಹಡ್ದ ಬಾಳೆ ಮಾಡುವೆ ನಾನ.
ಬರು ವರುಷದಂಗ ಕೈವಾಸಾಗಿನೋ ನಾನ, ಮಕ್ಕಳನ್ನ ಹಡದ ಬಾಳ್ವೆ ಮಾಡುವೆ ನಾನ.
ಅವರು ವರ್ಷದಂಗ ಕೈವಾಸಾದಿನೋ ನಾನ, ಮಕ್ಕಳನ್ನ ಹಡ್ದ ಬಾಳೆ ಮಾಡುವೆ ನಾನ.
ಬರು ವರುಷದಂಗ ಕೈವಾಸಾಗಿನೋ ನಾನ, ಮಕ್ಕಳನ್ನ ಹಡದ ಬಾಳ್ವೆ ಮಾಡುವೆ ನಾನ.
ಜಿಂಕೆಯು ಹೋದಾಡ್ರಿ ಬಗಿಲ ಕರಬೀನ, ಜೋಲೋಗಿ ಮಡದಾಗ ಬಿದ್ದಳೋ ತಾನ, ಜೋಲೋಗಿ ಮಡದಾಗ ಬಿದ್ದಳೋ ತಾನ, ಕೈಸೋಗಿ ಗಂಡಸ ಆಗ್ಯಾನೋ ತಾನ.
ಚಿತ್ತಿಟ್ಟ ಕೇಳಾರಿ ಕುಂತಿರು ಜಾನ, ವೀರ ಪೈಗಂಬರೋ ನಬಿಸಾಬೋ ಶರಣ.
ಗಾರಾಟ ಮನಿಗೆ ಬಂದಾಳೋ ತಾನ, ಒತ್ತಟ್ಟಿಗೆ ಮೈ ಒಂದು ಆಗಿಲ್ಲೇಳಸನ.
ಮಾರಾಟ ಮನಿಗೆ ಬಂದಾರೋ ತಾನ, ಒತ್ತಟ್ಟಿಗೆ ಮೈ ಒಂದು ಆಗಿಲ್ಲೇ ರಸನ.
ಬಾಳಗಿ ಎಂಬುದು ರಾಜಕ್ಕ ಕವನ, ಮಠದೋಣಿ ಹುಡುಗರು ಮಾಡಿದ ಕಲ್ಪನ, ಮಠದೋಣಿ ಹುಡುಗರು ಮಾಡಿದ ಕಲ್ಪನ, ತಪ್ಪಿದ್ದರ ತೆಗಿಬೇಕ್ರಿ ಬಲ್ಲವರಿದನ.
ಚಿತ್ತಿಟ್ಟ ಕೇಳಾರಿ ಕುಂತಿರು ಜಾನ, ಪೀರ ಪೈಗಂಬರೋ ನಬಿ ಸಾಬೋ ಶರಣ.
ಕೆತ್ತಿಟ್ಟ ಕೇಳಾರಿ ಕುಂತಿರು ಜಾನ, ಪೀರ ಪೈಗಂಬರ್ ನಬಿ ಸಾಬೋ ಶರಣ.
ಚಿತ್ತಿಟ್ಟ ಕೇಳಾರಿ ಕುಂತಿರು ಜಾನ, ಪೀರ ಪೈಗಂಬರೋ ನಬಿ ಸಾಬೋ ಶರಣ.
ಹೋಗಿದ್ರ ವರುಷಕ್ಕೊಂದಿನ ಶಿಷ್ಯರಿಗೆ ಹೇಳ್ತಾನ್ರಿ ಅಲ್ಲಿ ಸೂಚನ, ಶಿಷ್ಯರಿಗೆ ಹೇಳ್ತಾನ್ರಿ ಅಲ್ಲಿ ಸೂಚನ, ಹಾಸಿಗೆ ಬೆಸಗಿತ್ತು ಹೋಗಿ ಬರುತ್ತಾನ.
ಚಿತ್ತಿಟ್ಟ ಕೇಳಾರಿ ಕುಂತಿರು ಜಾನ, ಪೀರ ಪೈಗಂಬರೋ ನಬಿ ಸಾಬೋ ಶರಣ.
ಮಮ್ಮದ ನಿಪವೇನು ಸಣ್ಣ ಬಾಲ, ಹುಟ್ಟಿದ ಮಗ ತಂದಿಗೆ ಭೇಟಿ ನಿಲ್ಲ.
ಮೊಮ್ಮದ ನಿಪವೇನೋ ಸಣ್ಣ ಬಾಲ, ಹುಟ್ಟಿದ ಮಗ ತಂದಿಗೆ ಭೇಟಿ ನಿಲ್ಲ.
ಏ ಮಮ್ಮದ ನಿಪವೇನೋ ಸಣ್ಣ ಬಾಲ, ಹುಟ್ಟಿದ ಮಗ ತಂದಿಗೆ ಭೇಟಿ ನಿಲ್ಲ.
ಮಮ್ಮದ ನಿಪವೇನೋ ಸಣ್ಣ ಬಾಲ, ಹುಟ್ಟಿದ ಮಗ ತಂದಿಗೆ ಭೇಟಿ ನಿಲ್ಲ.
ತಾಯಿ ಬಿಬಿ ಹನಿ ಪಾನ ಕೇಳಾನು ಹಡದ ತಾಯಿಯ ನೀಯನ ಸುಳ್ಳೇನಲ್ಲ. ಒಬ್ಬ ಕೀರತಿಯ ರಾತ್ರಿ ಹಗಲ, ತಂದಿ ಮಾರಿಯಲ್ಲಿ ಕಾಣುವುದಿಲ್ಲ.
ಮಮ್ಮದ ನಿಪವೇನೋ ಸಣ್ಣ ಬಾಲ, ಹುಟ್ಟಿದ ಮಗ ತಂದಿಗೆ ಭೇಟಿ ನಿಲ್ಲ.
ತಾಯಿ ಹೇಳ ತಾಳೋ ಮಗನ ಮಂದ, ದುಃಖ ಮಾಡಿ ಕಣ್ಣಿಗೆ ನೀರ ತಂದ.
ತಾಯಿ ಹೇಳ ತಾಳೋ ಮಗನ ಮುಂದ, ದುಃಖ ಮಾಡಿ ಕಣ್ಣಿಗೆ ನೀರ ತಂದ.
ಯಾರೇನು ನಿನಗ ನಿಂದೇವ ಆಡಿದರು ಕಂದ ಹೇಳಪ್ಪ ನೀ ನನ್ನ ಮುಂದ. ರಂಬಸಿ ಕೇಳಾನು ಚಂದದಿಂದ, ಹಲ್ಲನ ಹಾರಿತು ಹಾನಿ ಚಂದ.
ಮಮ್ಮದ ನಿಪವೇನೋ ಸಣ್ಣ ಬಾಲ, ಹುಟ್ಟಿದ ಮಗ ತಂದಿಗೆ ಭೇಟಿ ನಿಲ್ಲ.
ತಾಯಿನ ಕೇಳ್ಯಾನು ಸಿಟ್ಟ ಬಂದ, ಕರೆ ಹೇಳ ಮಜಕೂರ ನನ್ನ ಮುಂದ.
ತಾಯಿನ ಕೇಳಾನೋ ಸಿಟ್ಟ ಬಂದ, ಕರೆ ಹೇಳೋ ಮಜಕೂರ ನನ್ನ ಮುಂದ.
ತಂದೆಯ ಕೂಡ ಹೇಳವ್ವ ನೀನ, ತಾಯಿನ ಕೇಳ್ಯಾನು ಕಪಟದಿಂದ. ಹತಿಯಾರ ಹಿರಕೊಂಡ ಕೈಯಾಗಿಡದ, ಜೀವ ಕೊಡ್ತೀನಂತಾನು ನಿನ್ನ ಮುಂದ.
ಮಮ್ಮದ ನಿಪವೇನೋ ಸಣ್ಣ ಬಾಲ, ಹುಟ್ಟಿದ ಮಗ ತಂದೆಗೆ ಭೇಟಿನಿಲ್ಲ.
ತಾಯಿ ಹೇಳ ತಾಳು ಮಗನ ಮುಂದ, ಕೇಳೋ ಕತಿಯ ನಿನ್ನ ಹಡದ ಒಂದ.
ತಾಯಿ ಹೇಳತಾಳೋ ಮಗನ ಮುಂದ, ಕೇಳೋ ಕತಿಯ ನಿನ್ನ ಹಡದ ಒಂದ.
ಪಣ ಹಾಕಿ ಕುಂತಿನೋ ಕಾಂತಾರದಾಗ, ಮೌಲಾಲಿ ಸಿಕ್ಕಿದ್ದು ಬಾಣದಾಗ, ಹಿಡಸಿನ್ನೋ ಬಿಡಲಿಲ್ಲೋ ದಂಗೆದಾಗ, ಲಗ್ಗಣಗೆ ತೋಗೋ ಗುಡ್ಡದಾಗ.
ಮಮ್ಮದ ನಿಪವೇನೋ ಸಣ್ಣ ಬಾಲ, ಹುಟ್ಟಿದ ಮಗ ತಂದೆಗೆ ಭೇಟಿನಿಲ್ಲ.
ಒಂದೇ ಮುಖ ಮಾತು ಜುಲಮಿ ಮ್ಯಾಗ, ಶಿಕೆವ ಕೊಟ್ಟಳು ಹೋಗುವಾಗ.
ಒಂದೇ ಮುಖ ಮಾತು ಜುಲಮಿ ಮ್ಯಾಲ, ಸಿಕೆ ಕೊಟ್ಟನು ಹೋಗುವಾಗ.
ಸಾಕವ್ವ ತಾಯಿ ಹೇಳಬ್ಯಾಡಂದ, ಇರಲೆವ್ವ ನಿನ್ನದೊಂದು ಆಶೀರ್ವಾದ. ಮಾಡಿ ಬರತೀನ ಅವನ ಶೋಧ, ಹೇಳವ್ವ ಯಾವ ಕಾಡಿ ದಿಕ್ಕಿಲ್ವಾದ.
ಮಮ್ಮದ ನಿಪವೇನೋ ಸಣ್ಣ ಬಾಲ, ಹುಟ್ಟಿದ ಮಗ ತಂದೆಗೆ ಭೇಟಿನಿಲ್ಲ.
ಅಬ್ಬರಣಿ ಬಾಳಿತ್ತು ಹಾನಿ ಚಂದ, ತಂದೆಯ ಹೆಜ್ಜೆಯ ಮೇಲೆ ಹೋದ.
ಆಭರಣೆ ಬಾಳಿತೋ ಹಾನಿ ಚಂದ, ತಂದೆಯ ಜಯ ಮೇಲೆ ವಾದ.
ಏ ಅಬ್ಬರಣಿ ಬಾಳಿತ್ತು ಹಾನಿ ಚಂದ, ತಂದೆಯ ಹೆಜ್ಜೆಯ ಮೇಲೆ ಹೋದ.
ಆಭರಣೆ ಬಾಳಿತೋ ಹಾನಿ ಚಂದ, ತಂದೆಯ ಜಯ ಮೇಲೆ ವಾದ.
ಬ್ಯಾಸಿಗಿ ಬಿಸಲ ನೀರಡಿಸಿದ್ದ, ನೀರಿನ ಬಾವಿತ್ತು ಅಲ್ಲಿ ಒಂದ, ಡಬ್ಬಸ ಹಾಕಿತ್ತು ದೊಡ್ಡದೊಂದ, ಮುದ್ದರಿ ಬರದಿತ್ತು ಮವಲಾಲಿದ.
ಮಮ್ಮದ ನಿಪವೇನೋ ಸಣ್ಣ ಬಾಲ, ಹುಟ್ಟಿದ ಮಗ ತಂದೆಗೆ ಭೇಟಿನಿಲ್ಲ.
ಡಬ್ಬಸ ಕಾಲಿಲೆ ಸಾರಸಿದ್ದ ಕಲ್ಲಿತ್ತು ಇಪ್ಪತ್ತ ನಾಲ್ಕ ಮೊಳದ.
ದಬ್ಬಸ ಕಾಲಿಲೆ ಸರಸಿದ ಕಲ್ಲಿತ್ತೋ ಇಪ್ಪತ್ತ ನಾಲ್ಕ ಮೊಳದ.
ಡಬ್ಬಸ ಕಾಲಿಲೆ ಸಾರಸಿದ್ದ ಕಲ್ಲಿತ್ತು ಇಪ್ಪತ್ತ ನಾಲ್ಕ ಮೊಳದ.
ದಬ್ಬಸ ಕಾಲಿಲೆ ಸಾರಸಿದ ಕಲ್ಲಿತ್ತೋ ಇಪ್ಪತ್ತ ನಾಲ್ಕ ಮೊಳದ.
ನೀರ ಕೂಡದವ ಸುತ್ತೆಲ್ಲ ನೋಡ್ಯಾನು ಗರಡಿಯ ಮನಿಯಿತ್ತು ಅಲ್ಲಿ ಒಂದ. ಡಂಕ ಇದ್ದುವ ಸುದ್ದಿ ಸಾರುವದ ಲೋಡ ಇದ್ದುವ ಅಲ್ಲಿ ತಿರಬ್ಯಾಡಿದ.
ಮೊಮ್ಮದ ನಿಪವೇನು ಸಣ್ಣ ಬಾಲ, ಹುಟ್ಟಿದ ಮಗ ತಂದಿಗೆ ಭೇಟಿನಿಲ್ಲ.
ಹಂಸ ಬಂದ ಡಂಕ ಬಾರಸಿದ ಲೋಡ ಇದ್ದುವ ಅಲ್ಲಿ ತಿರಬ್ಯಾಡಿದ.
ಹಂಸ ಬಂದ ಡಂಕ ಬಾರಸಿದ, ನೋಡ ಇದ್ದು ಅಲ್ಲಿ ತಿರಬ್ಯಾಡಿದ.
ಹಂಸ ಬಂದ ಡಂಕ ಬಾರಸಿದ ಲೋಡ ಇದ್ದು ಅಲ್ಲಿ ತಿರಬ್ಯಾಡಿದ.
ಹಂಸ ಬಂದ ಡಂಕ ಬಾರಸಿದ, ನೋಡ ಇದ್ದು ಅಲ್ಲಿ ತಿರಬ್ಯಾಡಿದ.
ಸಪ್ಪಳ ಕೇಳಿ ಬಂದನು ಮವಲಾಲಿ ಮಗನ ಮುಂಗೈಯ ಹೇಳದಿದ್ದ. ಕುಸ್ತಿ ನಡದಿತು ಇಬ್ಬರದ ಶರಣನ ಬೀಸಬ ನೋಡತಿದ್ದ.
ಮೊಮ್ಮದ ನಿಪವೇನು ಸಣ್ಣ ಬಾಲ, ಹುಟ್ಟಿದ ಮಗ ತಂದಿಗೆ ಭೇಟಿನಿಲ್ಲ.
ಸಾಮರ್ಥ್ಯ ಬಾಳಿತ್ತು ಮವಲಾಲಿದ ಸಣ್ಣ ಮುಂಗೈಯ ಹಿಡದಿದ್ದ.
ಸಾಮರ್ಥ್ಯ ಬಾಳೆತ್ತು ಮವಲಾಲಿದ, ಮಗನ ಮುಂಗೈಯ ಹಿಡದಿದ್ದ.
ಮಗನ ಸಾಮರ್ಥ್ಯ ಬಾಳಿತ್ತು ಮವಲಾಲಿದ ಮಮ್ಮದ ನಿಪ್ಷನ ನೆಗವಿದ್ದ.
ಸಾಮರ್ಥ್ಯ ಬಾಳೆತ್ತು ಮವಲಾಲಿದ, ಮಮ್ಮ ಶ್ಯಾಮಲಿದ್ದ.
ಮಮ್ಮಹಾನಿ ಬೀಳುವ ಹೊತ್ತಿನಾಗ ಅಂತಾನು ಮವಲಾಲಿ ತಂದೆಯ ರಾಮ ತೂಗೊಂಡಿದ್ದ. ತಂದಿ ಮವಲಾಲಿ ಗಾಬರ್ಯಾದ ಅಂತರಲೇ ಅವನ ಹಿಡದಿದ್ದ.
ಮೊಮ್ಮದ ನಿಪವೇನೋ ಸಣ್ಣ ಬಾಲ, ಹುಟ್ಟಿದ ಮಗ ತಂದಿಗೆ ಭೇಟಿನಿಲ್ಲ.
ಯಾರ ಮಗ ಅಂತ ಕೇಳತಿದ್ದ, ಗೊತ್ತಿ ಬಗಲಾಗ ಹಿಡದಿದ್ದ.
ರೊಟ್ಟಿ ಮಗಲಾಗ ಹಿಡದಿದ್ದ, ಯಾರ ಮಗ ಅಂತ ಕೇಳತಿದ್ದ.
ತಾಯಿ ಹಾನಿಪ ತಂದಿ ಮವಾಲಾಲಿ ಮಮ್ಮದ ಹಾನಿಪ ನನ್ನ ಹೆಸರ, ನಾನೇನು ಬಲ್ಲೇನು ಸಣ್ಣ ಬಾಲ, ಶಿಕೆವ ಕೊಟ್ಟನು ಅವನ ಉಜರ.
ಮೊಮ್ಮದ ನಿಪವೇನೋ ಸಣ್ಣ ಬಾಲ, ಹುಟ್ಟಿದ ಮಗ ತಂದಿಗೆ ಭೇಟಿನಿಲ್ಲ.
ಶಿಕೆವ ನೋಡ್ಯಾನು ಜೋರವಾರ, ಕರೆ ಐತಿ ಅಂತಾನು ಮಜಕೂರ.
ಸೀಕೆಯ ನೋಡನು ಜೋರವರ, ಕರೆ ತುಳಕನೋ ಮಜಕುರ.
ಮಗ ಹುಟ್ಟಿದಪ್ಪ ಎಂತ ಗಂಭೀರ, ಎದಿಗೆ ಅವಚಿಕೊಂಡು ಸಾರದಾರ, ಕೊರಳಾಗ ಹಾಕ್ಯಾನ ಹೂವಿನ ಹಾರ, ಮುತ್ಯಾಗ ಮಾಡ್ಸ್ಯಾನು ನಮಸ್ಕಾರ.
ಮೊಮ್ಮಗ ನಿಪವೇನೋ ಸಣ್ಣ ಬಾಲ, ಹುಟ್ಟಿದ ಮಗ ತಂದಿಗೆ ಭೇಟಿನಿಲ್ಲ.
ಮಮ್ಮದ ನಿಪವೇನು ಸಣ್ಣ ಬಾಲ, ಹುಟ್ಟಿದ ಮಗ ತಂದೆಗೆ ಭೇಟಿನಿಲ್ಲ.
ಮೊಮ್ಮಗ ನಿಪವೇನೋ ಸಣ್ಣ ಬಾಲ, ಹುಟ್ಟಿದ ಮಗ ತಂದಿಗೆ ಭೇಟಿನಿಲ್ಲ.
ತಾಯಿ ಬಿದ್ದಾನಿ ಪಾನ ಕೇಳನು ಹಡೆದ ತಾಯಿಯ ನೀಯನ ಸುಳ್ಳೆನಲ್ಲ, ಒಬ್ಬ ಕೀರತಿಯ ರಾತ್ರಿ ಹಗಲ, ತಂದಿ ಮರಿಯಲ್ಲಿ ಕಾಣೋದಿಲ್ಲ.
ಮೊಮ್ಮಗ ನಿಪವೇನೋ ಸಣ್ಣ ಬಾಲ, ಹುಟ್ಟಿದ ಮಗ ತಂದಿ ಭೇಟಿನಿಲ್ಲ.
ಶನಿ ಶಬ ಜಂಗ ಮಾಡಲಕ ಕರಬಲ ಕೊಂಟನ.
ಶರಣವು ಶನಿ ಸಬ ಜಂಗ ಮಾಡಲಕ ಕರಬಲ ಕೊಂಟಾನ.
ಶರಣ ಹುಸೇನಿ ಸಭ ಜಂಗ ಮಾಡಲಕ ಕರಬಲ ಕೊಂಟಾನ.
ಶರಣ ಹುಸೇನಿ ಸಭ ಜಂಗ ಮಾಡಲಕ ಕರಬಲ ಕೊಂಟಾನ.
ಹೋಗಿ ಕೇಳತನ ನಬಿಸಾಬರನ ರಣಕ ಹೋಗತಿನ ಕೊಡ ಹುಕಮಿನ್ನ ಕೊಟ್ರ ನಬೀಸಬ ಹೋಗತ ವಚನ ಕುಲಸುಮ ಜೈನ ತೆಕ್ಕಿ ಒಳಗಿಡದಳು ಅಣ್ಣನ್ನ ಹೋಗಬೇಡ್ರಿ ಬಿಟ್ಟ ನೀವು ನಮ್ಮನ್ನ.
ಶರಣ ಹುಸೇನಿ ಸಭ ಜಂಗ ಮಾಡಲಕ ಕರಬಲ ಕೊಂಟಾನ.
ಅಗಲಿ ಅರಗಳಿಗೆ ಇರಲಾರಿವರನ್ ಹತಿಗುಡುದಂಗಿನ್ನ.
ಅಗಲಿ ಅರಗಳಿಗೆ ಇರಲಾರಿವರನ ಹಸೆಗುಡುದಂಗಿಲ್ಲ.
ಅಗಲಿ ಅರಗಳಿಗೆ ಇರಲಾರಿವರನ್ ಹತಿಗುಡುದಂಗಿನ್ನ.
ಅಗಲಿ ಅರಗಳಿಗೆ ಇರಲಾರಿವರನ ಹಸೆಗುಡುದಂಗಿಲ್ಲ.
ಅಳಬೇಡ ತಂಗಿ ಕುಲಸುಮ ಜೈನ ಎಂದಿಲ್ಲದೊಮ್ಮೆ ನಂದಾಗುವುದು ಮರಣ ಕರಬಲದಾಗ ನಂದೋಗಲಿ ಪ್ರಾಣ ಹೇಳಿ ಸಮಾಧಾನ ಕರಕೊಂಡ ನಡೆದ ಬಂತ್ರಿ ಜಾನ ಹೋಗಿ ರಣ ಮಂಡಲ್ ಕೊಡದು ದೀನ.
ಶರಣ ಹುಸೇನಿ ಸಭ ಜಂಗ ಮಾಡಲಕ ಕರಬಲ ಕೊಂಟಾನ.
ಮಾಡಲಿಲ್ಲ ತಡ ನೋಡಿ ವೇಜಿದ ಬಂದನು ಮಾರ್ವಾನ.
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 ಹತ್ತಿ ತೊಲಾಡೈ ಹೊಡೆದನು ಸೂರ ಹೊಡೆದ ಕೆಡವಿದನು ಭೂಮಿ ಬುಪಾರ ನೋಡಿ ಹಲ್ಲನರಿ ನಿಂತ ಸುಮಾರ ಹಂಚಿಕೆ ತಗದಾನ ಹಂಚಿಕೆ ತೆಗೆದ ನೀರ ಹೊಂಡಶಾನ ಬಂತ್ರಿ ಜನ ಕಚಿತಾಲಿಗೆನ್ನ.
ಶರಣ ಹುಸೇನಿ ಸಭ ಜಂಗ ಮಾಡಲಕ ಕರಬಲ ಕೊಂಟಾನ.
ಕಾಳಗೊದಗಿತು ಕರಬಲದಡಿವ್ಯಾಗ ನೀರ ನಿಲ್ಲದ ಪೊನ್ನ.
ಕಾಳಗೊದಗಿತೋ ಕರಬಲ ದಡಿವ್ಯಾಗ ನೀರ ನಿಲ್ಲದ ಪುಣ್ಣ.
ಕಾಳಗೊದಗಿತು ಕರಬಲದಡಿವ್ಯಾಗ ನೀರ ನಿಲ್ಲದ ಪೊನ್ನ.
ಕಾಳಗೊದಗಿತೋ ಕರಬಲ ದಡಿವ್ಯಾಗ ನೀರ ನಿಲ್ಲದ ಪುಣ್ಣ.
ನಿಂತನ ಮೋಷಕ ಅಂತನು ನೀರ ಅಂತರಂಗದಲ್ಲಿ ಅಲ್ಲನ ಹೆಸರ ನಿಂದೆ ಮಾಡಿದರ ಹಾಕಿತ ಉಸರ ಸುಮ್ರೆ ಮಾರ್ವಾನ ಸೋಟಗಟ್ಟಿ ಬಂದ ಹಿಡದ್ರು ಅವನ ಗುಮಾಲೆ ಕೊಯ್ದ್ರು ಕುತ್ತಿಗೆನ್ನ.
ಶರಣ ಹುಸೇನಿ ಸಭ ಜಂಗ ಮಾಡಲಕ ಕರಬಲ ಕೊಂಟಾನ.
ಹತ್ತ ದಿನ ಹಿಂಗ ಮಸ್ತ ಲಡಾಯಿ ಮಾಡಿ ಮಾಡದ್ರು ಶನಿ ಶರಣ.
ಹತ್ತ ದಿನ ಹಿಂಗ ಮಸ್ತ ಲಡಾಯಿ ಮಾಡಿ ಮಾಡದ್ರು ಹುಸೇನಿ ಶರಣ.
ಹತ್ತ ದಿನ ಹಿಂಗ ಮಸ್ತ ಲಡಾಯಿ ಮಾಡಿ ಮಾಡದ್ರು ಶನಿ ಶರಣ.
ಹತ್ತ ದಿನ ಹಿಂಗ ಮಸ್ತ ಲಡಾಯಿ ಮಾಡಿ ಮಾಡದ್ರು ಹುಸೇನಿ ಶರಣ.
ಬಿದ್ದಿಲ್ಲ ನೆನಪ ಬರದನ ಬ್ರಹ್ಮ ಓದಿ ನೋಡಿದರ ತಿಳುವುದು ತಮ್ಮ ಬಿರಿಯ ದೊರಿವಯಿತ ಹಾಡುವುದು ತಮ್ಮ. ಕಾಲ್ತಿಪ್ಪಿ ರಾಮಣ್ಣ ಕಸರವಿಲ್ಲದ ಅಕ್ಕರಿಟ್ರ ವಚನ ಪಂಚರಮಣ ಕೊಟ್ಟ ಬುದ್ಧಿ ಧ್ಯಾನ.
ಶರಣ ಹುಸೇನಿ ಸಭ ಜಂಗ ಮಾಡಲಕ ಕರಬಲ ಕೊಂಟಾನ.
ಶರಣ ಹುಸನಿ ಸಭ ಜಂಗ ಮಾಡಲ ಕರಬಲ ಕೊಂಟಾನ.
ಶರಣ ಹುಸೇನಿ ಸಭ ಜಂಗ ಮಾಡಲಕ ಕರಬಲ ಕೊಂಟಾನ.
ಹೋಗಿ ಕೇಳತನ ನಬಿಸಾಬರನ ತನಕ ಹೋಗದಿನ ಕೊಡವು ಕಮಿನ್ನ ಕೊಟ್ಟ ನಬೀಸಬ ಹೋಗಂತೆ ವಚನ ಕುಲಸುಮ ಜೈನ ತೆಕ್ಕಿ ಒಳಗಿಡದಾಳು ಅಣ್ಣನ್ನ ಹೋಗಬೇಡ್ರಿ ಬಿಟ್ಟ ನೀವು ನಮ್ಮನ್ನ.
ಶರಣ ಹುಸೇನಿ ಸಭ ಜಂಗ ಮಾಡಲಕ ಕರಬಲ ಕೊಂಟಾನ.